ಕುಂಕುಮ ಸಿಂಧೂರವಾಗಿ ನಗುತ್ತಿರುವುದು ಹಣೆಯೆಂಬ ಅಂತಸ್ತಿನಲ್ಲಿ. ಅರಿಶಿನ ಆರೋಗ್ಯ ಭಾಗ್ಯವಾಗಿ ಕಳೆಕಳೆಯಿಂದ ಮೆರೆಯುತ್ತಿರುವುದು ದೇವತೆಗಳ ಪ್ರತಿರೂಪ ನಾರಿಯ ಮುಖದಲ್ಲಿ. ಅರಿಶಿನ ಕುಂಕುಮಕ್ಕೆ ಉಂಟು ಕನ್ನಡದ ನಂಟು. ಕರುನಾಡಿನ ಧ್ವಜ ನಗು ನಗುತ್ತಾ ಹಾರುತ್ತಾ ಹೇಳುತ್ತಿದೆ ನನಗಾಗಿ ನನ್ನವರಿಗಾಗಿ ಅರಿಶಿನ ಕುಂಕುಮ. ಪೂಜೆಗಳಿಗೆ ಅಗ್ರಸ್ಥಾನ ನಿಮಗೆ, ಶ್ರೀಗಂಧದ ಪರಿಮಳ ನಿಮ್ಮ ಜೊತೆಗೆ, ಕಾಳಿಯ ಅವತಾರದ ಕಲ್ಪನೆ ನಿಮ್ಮ ಹಾಗೆ. ಸಾವಿರಾರು ವರ್ಷಗಳ ಸ್ತ್ರೀಯರ ಇತಿಹಾಸ ಬಯಸಿದ್ದು, ಹತ್ತಾರು ಮುತ್ತೈದೆ ತಲೆಮಾರುಗಳನ್ನು ಮೆರೆಸಿದ್ದು ಅರಿಶಿನ ಕುಂಕುಮ. ಅರಿಶಿನದ ಅಂದ ಬಂಧವಾಯಿತು, ಬಂಧನಗಳಿಗೆ ಬೆಸುಗೆಯಾಯಿತು. ಕುಂಕುಮ ಚಂದ ಆಯಸ್ಸು ಹೆಚ್ಚಿಸಿತು. ಅರಿಶಿನ ಕುಂಕುಮದ ಸಖಿಯರು ಹೂಗಳೆಂಬ ನವಕನ್ಯೆಯರು. ಕನಕ, ಜಾಜಿ, ಮಲ್ಲಿಗೆ, ಗುಲಾಬಿ, ಸೇವಂತಿ ಇವರ ಹೆಸರು. ಇವರು ನಕ್ಕರೆ ಸೌಂದರ್ಯದ ತೇರು. ಅರಿಶಿನ ಕುಂಕುಮದ ಬಂಧುಗಳೇ ಹಸಿರು ಗಾಜಿನ ಬಳೆಗಳು. ಅರಿಶಿನ ಕುಂಕುಮ ಧಾರಣೆಗೆ ಧರಣಿ ಸದಾ ಸಿದ್ಧ. ಆಡಂಬರದ ಜೀವನಕ್ಕಿಂತ ಅತಿ ಸಂತೋಷ ಸಮರ್ಪಿಸುವುದು ಅರಿಶಿನ ಕುಂಕುಮ. ಹೆಣ್ಣಿನ ಅಪರೂಪದ ಒಡವೆ ಅರಿಶಿನ ಕುಂಕುಮ. ಹೆಣ್ಣಿಗೆ ಉಸಿರು, ಅವಳ ಹೆಸರು ಅರಿಶಿನ ಕುಂಕುಮ. ಅರಿಶಿನ ಕುಂಕುಮದ ಸೌಭಾಗ್ಯ ಸಿಕ್ಕಿದಾಗ ಧನ್ಯ ಹೆಣ್ಣಿನ ಜನ್ಮ.